ನಮಸ್ಕಾರ ಎಲ್ಲ ನನ್ನ ಹಿತೈಷಿಗಳಿಗೆ. ಗೋಧಿ ಹುಗ್ಗಿ ಮಾಡ್ತಾಯಿದ್ದೀನಿ ನೋಡ್ರಿ ಇವತ್ತು. ಗೋಧಿ ಹುಗ್ಗಿ ಹೆಂಗೆ ಮಾಡೋದು ಅಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಅದು ಮನೆಯಲ್ಲೇ ಗೋಧಿ ಕಾಳುಗಳನ್ನು, ಅಂದರೆ ಗೋಧಿ ಹುಗ್ಗಿ ಅಕ್ಕಿ ಅಂತಾರೆ ಅದಕ್ಕೆ. ಹುಗ್ಗಿ ಅಕ್ಕಿನ ಮನೆಯಲ್ಲೇ ಮಾಡಿಕೊಂಡು ನಾವು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ನೀವು ಕರೆಕ್ಟಾಗಿ ವೀಡಿಯೋನ ಫುಲ್ ವಾಚ್ ಮಾಡಿರಿ, ಫುಲ್ ನೋಡಿರಿ ವೀಡಿಯೋನ, ಅಂದ್ರೆ ನಿಮಗೆಲ್ಲನೂ ತಿಳಿತದ. ಇದು ನೋಡಿರಿ, ಗೋಧಿನ ಹೆಂಗೆ ಮಾಡ್ತೀನಿ ಅಂತ ನೋಡ್ರಿ. ಈಗ ಮನೆಯಲ್ಲೇ ನೀವು ಪ್ರತಿಯೊಬ್ಬರು ಮನೆಯಲ್ಲೇ ಮಾಡಿಕೊಂಡು ಊಟ ಮಾಡ್ಬೋದು ಆರಾಮಾಗಿ. ನೀವೇನು ಗೋಧಿದ ಅಕ್ಕಿ ಹೊರಗಡೆ ತರಬೇಕನ್ನೋದಿಲ್ಲ, ಏನಿಲ್ಲ. ಯಾವಾಗ ನೆನಪಾಗ್ತದೋ ಅವಾಗ ಮನೆಯಲ್ಲೇ ನಾವು ಗೋಧಿ ಇದ್ರೆ ಸಾಕು, ಅದನ್ನು ಚೆನ್ನಾಗಿ ತೊಳಿಬೇಕು. ನಾನು ಒಂದು ಬಟ್ಲ ತೊಗೊಂಡಿದ್ದೀನಿ ಗೋಧಿನ, ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಮಿಕ್ಸಿ ಜಾರಲ್ಲೇ ಮಾಡ್ಕೊಳ್ಳೋದು. ಅದನ್ನು ಸ್ವಲ್ಪ ಸ್ವಲ್ಪನೇ ತಿರುಗಿಸ್ತಾ ಹೋಗಬೇಕು. ಅದು ಅದ್ರ ಮೇಲಿನ ಹೊಟ್ಟೆಲ್ಲ ಹೋಗಿ ಅಕ್ಕಿಯಾಗಿ ಬರ್ತಾವು ಗೋಧಿ. ಇದು ನಾವು ಮನೆಯಲ್ಲೇ ತಯಾರಿಸಿದ್ದು ಸಾಂಪ್ರದಾಯಿಕ ಸಿಹಿ ಗೋಧಿ ಹುಗ್ಗಿ. ಗೋಧಿ ಇದನ್ನು ಬೆಲ್ಲ, ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಬಳಸಿ ಮಾಡಿದ್ದೀನಿ. ಈ ಹುಗ್ಗಿ ಆರೋಗ್ಯಕರವೂ ರುಚಿಕರವೂ ಆಗಿದೆ. ಹಬ್ಬ ಹರಿದಿನ ಉಪವಾಸ ಮುರಿಯಲು ಮತ್ತು ಮಕ್ಕಳಿಗೆ ಪೌಷ್ಟಿಕಾಹಾರ ತುಂಬ ಸೂಕ್ತ ಇದೆ. ಇದರಲ್ಲಿ ಭಾಳಷ್ಟು ಪೌಷ್ಟಿಕಾಂಶ ಜಾಸ್ತಿ ಇರೋದ್ರಿಂದ ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದಿದು. ಇದಕ್ಕೆ ನೋಡಿರಿ, ನಾನು ಏನೇನು ತೊಗೊಂಡಿದ್ದೀನಿ ಅಂದ್ರೆ ಗೋಧಿ ಒಂದು ಕಪ್, ಒಂದು ಬಟ್ಲ ತೊಗೊಂಡಿದ್ದೀನಿ. ಬೆಲ್ಲ ಒಂದು ಬಟ್ಲ, ಒಂದು ಒಂದೂವರೆ ತೊಗೊಂಡ್ರೆ ಅಡ್ಡಿ ಇಲ್ಲ, ಒಂದು ಬಟ್ಲ ತೊಗೊಂಡಿದ್ದೀನಿ. ಅದಕ್ಕೆ ರುಚಿ ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನೀವು ಜಾಸ್ತಿ ಸ್ವೀಟ್ ತಿನ್ನಲಾರ್ದವ್ರು ಕಮ್ಮಿ ಕೂಡ ಹಾಕ್ಕೋಬೋದು. ಕಮ್ಮಿ ಆದರೆ ಸರಿಯಾಗಲ್ಲ, ಜಾಸ್ತಿನೇ ಆದರೆ ಒಳ್ಳೆಯದು. ಅದು ನೀರು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಅಂದರೆ ಒಂದು ಬಟ್ಲ ಅದು ಗೋಧಿಗೆ ನಾನು ಒಂದು 10 ಬಟ್ಲ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕಲ್ಲ, ಹಾಗಾಗಿ ನಾನು ಹೊರಗಡೆನೇ ಕುದಿಸ್ಕೊಂಡಿದ್ದೀನಿ. ನೀವು ಕುಕ್ಕರಲ್ಲಿ ಬೇಕಾದರೆ ಕುದಿಸ್ಕೋಬೋದು. ಕುಕ್ಕರಲ್ಲಿ ಕುದಿಸ್ಕೊಂಡ್ರೆ ಒಳ್ಳೇದು. ಒಂದು 5-6 ವಿಸಿಲ್ ಕೂಗಿಸ್ಕೋಬೇಕು ಅದನ್ನು. ಮತ್ತು ಒಂದು 4 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ತೊಗೊಂಡಿದ್ದೀನಿ. ಏಲಕ್ಕಿ ಒಂದು ಅರ್ಧ ಟೀ ಸ್ಪೂನು, ಗೋಡಂಬಿ ಒಂದು 10-12, ಬಾದಾಮಿ ಒಂದು 8-10 ತೊಗೊಂಡಿದ್ದೀನಿ. ಒಣ ದ್ರಾಕ್ಷಿನ ಸ್ವಲ್ಪ ತೊಗೊಂಡಿದ್ದೀನಿ. ಈ ಗೋಧಿ ನೋಡಿರಿ, ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಮಿಕ್ಸಿ ಮಾಡಿ ನೆನೆ ಇಡಬೇಕು ಅದನ್ನು. ನಾನು 1 ಅವರ್ ನೆನೆ ಇಟ್ಟು ಮಾಡಿದ್ದೀನಿ. ನೀವು ಬೇಕಾದ್ರೆ ರಾತ್ರಿ ನೆನೆ ಇಟ್ಟು ಬೆಳಗ್ಗೆನೂ ಮಾಡ್ಕೋಬೋದು. ಅದು ಭಾಳಷ್ಟು ವಿಧಾನಗಳದಾವ. ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡೋದ್ರಿಂದನೂ ಅದು ಜಲ್ದಿನೇ ಕುದೀತದೆ, ಹಾಗಾಗಿ ಹಂಗೂ ಮಾಡ್ಕೋಬೋದು. ಮತ್ತು ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬೋದು. ನಾನು ಪಾತ್ರೆಯಲ್ಲಿ ಹೊರಗಡೆನೇ ಕುದಿಸ್ಕೊಂಡಿದ್ದೀನಿ, ಕುಕ್ಕರ್ ಇಟ್ಟಿಲ್ಲ. ನೀವು ಕುಕ್ಕರ್ ಇಟ್ಟರೆ ಇನ್ನೂ ಒಳ್ಳೇದದು. ಕುಕ್ಕರ್ ಇಟ್ಟರೆ ಒಂದು ಐದಾರು ವಿಸಿಲ್ ಕೂಗಿಸ್ಕೋಬೇಕು. ಮತ್ತು ಇದು ಬೇಳೆ ಅದು ಗೋಧಿ ಕಾಳು ಏನಿದಾವಲ್ಲ, ಅವು ಚೆನ್ನಾಗಿ ಕುದ್ದ ನಂತರನೇ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡ್ರೆ ಅದು ಚಂದ. ಬೆಲ್ಲ ಮುಂಚೆನೇ ಬೆಲ್ಲ ಹಾಕಿದರೆ ಕುದಿಯೋದೇ ಇಲ್ಲ ಅದು. ನೀವು ಎಷ್ಟು ಪಲ್ಟಿ ಹೊಡೆದ್ರು ಕೂಡ ಕುದಿಯಲ್ಲ. ಹಾಗಾಗಿ ಅದು ಗೋಧಿ ಕಾಳು ಚೆನ್ನಾಗಿ ಕುದ್ದ ನಂತರನೇ ನಾವು ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಆಮೇಲೆ ಡ್ರೈ ಫ್ರೂಟ್ಸ್ ಅವೆಲ್ಲ ನಾವು ತುಪ್ಪದಲ್ಲಿ ಕರಿದು ಹಾಕ್ಕೋಬೋದು, ಡೈರೆಕ್ಟು ಹಾಕ್ಕೋಬೋದು. ನಾನು ಡೈರೆಕ್ಟೇ ಹಾಕ್ಕೊಂಡಿದ್ದೀನಿ. ಇದು ಒಂಥರ ಮೆಥಡ್ ಇದು. ಡೈರೆಕ್ಟೇ ಹಾಕ್ಕೊಂಡು ಮೇಲೆ ತುಪ್ಪ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದು ಭಾಳ ಆರೋಗ್ಯಕರವಾದ ಗೋಧಿ ಹುಗ್ಗಿ ಇದು. ಈ ಗೋಧಿ ಹುಗ್ಗಿನ ಬಳಸ್ಕೊಳ್ರಿ, ಊಟ ಮಾಡಿ ನೋಡಿರಿ, ಒಂದು ಸಲ ಟೇಸ್ಟ್ ಮಾಡಿ ನೋಡಿರಿ. ನಿಮಗೆ ಯಾವಾಗ ಇಷ್ಟ ಆಗ್ತದೆ ಅವಾಗ ಮಾಡ್ಕೊಂಡು ತಿನ್ಬೋದು. ಈ ಚಳಿಗಾಲದಲ್ಲಿ ಯಾವಾಗಲೂ ಮಾಡಿಕೊಂಡ್ರೆ ಒಳ್ಳೇದು ಅದು ಗೋಧಿ. ಯಾಕಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಇದು ಹೆಲ್ತಿಗೆ, ಮತ್ತು ಈ ಚಳಿ ಜಾಸ್ತಿ ಇರೋದ್ರಿಂದ ಬಿಸಿ ಬಿಸಿ ತಿನ್ನೋಕ್ಕೂ ಭಾಳ ರುಚಿ ಇರ್ತದೆ ಅದು. ಈ ಹುಗ್ಗಿನ ಸಣ್ಣ ಉರಿಯಲ್ಲಿ ಕುದಿಸ್ಬೇಕಿದು. ಯಾಕಂದರೆ ಇದು ಕುಕ್ಕರ್ ಇಟ್ಟಿಲ್ಲ ನಾನು, ಒಂದು ಬೊಗಣಿಯಲ್ಲಿ ಇಟ್ಟಿದ್ದೀನಿ. ನಿಧಾನ ತಿರುಗಿಸ್ತಾ ತಿರುಗಿಸ್ತಾ ಇರಬೇಕಿದು. ಯಾಕಂದ್ರೆ ತಳಕತ್ತಿತ್ತು ಅಂತಂದರೆ ಅದು ಹೊತ್ತಿ ಬಿಡ್ತದೆ. ಹಾಗಾಗಿ ಅದನ್ನು ಸಣ್ಣದಾಗಿ ತಿರುಗಿಸ್ತಾ ಇರಬೇಕು. ಮಿನಿಮಮ್ ಏನಿಲ್ಲ ಅಂದರೂ ಒಂದು 20 ನಿಮಿಷ ಆದರೂ ಕುದಿಸ್ಬೇಕು. 20-30 ನಿಮಿಷ, 20ರಿಂದ ಒಂದು 30 ನಿಮಿಷ ಸಣ್ಣ ಉರಿಲಿ ಕುದಿಸ್ತಾ ಇರಬೇಕು.
ಹ್ಮ್.
ಅದು ಗೋಧಿ ನೆನೆ ಇಟ್ಟಿರ್ತೀವಲ್ವ, ಹಂಗಾಗಿ ನೆನೆ ಇಟ್ಟಿರೋ ಗೋಧಿನ ಈ ಥರ ಕುದಿಸ್ಕೊಂಡ್ರೆ ಅದು ಆದಷ್ಟು ಜಲ್ದಿ ಕುದೀತದ್ರಿ. ನೀವು ಎಲ್ಲಾದರೂ ಆಗಿಂದಾಗೆ ಮಾಡಬೇಕಾಗಿತ್ತು ಅಂತಂದ್ರೆ ಕುಕ್ಕರಲ್ಲಿ ಇಟ್ಕೊಂಡು ಒಂದು 4-5 ವಿಸಿಲ್ ಹಾಕ್ಸ್ಬೇಕು. ಅದು ಕುಕ್ಕರ್ ಸೀಟಿ ಕೂಗಬೇಕದು. ಒಂದು ಐದಾರು ಸಲ ಆದ ನಂತರ ಅದು ಕರೆಕ್ಟಾಗಿ ರೆಡಿಯಾಗಿರ್ತದೆ ಅದು.
ಹ್ಮ್. ಕೇರ್ ಮಾಡ್ತಾನಕಿ ಏನಾದ ಆಕಿ ಏನಾದ್ರೂ ಕೇರ್ ಮಾಡ್ತಾನ.
ನೋಡಿ, ಅದು ಎಲ್ಲ ಕುದ್ದಿದೆ ಇಲ್ಲ ಅಂತ ನಾನು ಆಗಾಗ ನೋಡ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಹಿಸುಕಿ ನೋಡಬೇಕು.
ಚಂದ ನೋಡ್ಕೋತಾನ.
ಅದು ಗೋಧಿ ಅಕ್ಕಿನ ಹಿಸುಕಿ ನೋಡಬೇಕು. ಅಂದರೆ ಮೆತ್ತಗಾಗಿರೋದು ನಮ್ಮ ಕೈಗೆ ಹತ್ತುತ್ತದದು. ಮೆತ್ತಗಾಗಿತ್ತು ಅಂತಂದ್ರೆ ಆವಾಗ ನಾವು ಬೆಲ್ಲ ಹಾಕೊಳಕ್ಕೆ ಇದು ರೆಡಿ ಆಗ್ಯದ ಅಂತ ಅರ್ಥ. ಇಲ್ಲಾಂದ್ರೆ ಅದನ್ನು ಚೆನ್ನಾಗಿ ಕುದಿಸ್ಬೇಕು ಅದನ್ನು. ಒಂದು ವೇಳೆ ಅದು ಕುದ್ದಿಲ್ಲ ಅಂತಂದ್ರೆ ಅದು ಬೆಲ್ಲ ಹಾಕಿದ್ರೆ ಅದು ಕುದಿಯೋದೇ ಇಲ್ಲ ಅದು.
ಹ್ಮ್. ಹ್ಮ್.
ಹಾಗಾಗಿ ಅದು ಮೆತ್ತಗೆ ಕುದಿಸ್ಬೇಕದು. ನೋಡಿರಿ, ಹೀಗೆಲ್ಲ ತೊಗೊಂಡು ನೋಡ್ತಾ ಇರಬೇಕು. ನಾನು ಒಂದೇ ಕೈಯಿಂದ ಹಿಡಿತಾ ಇದ್ದೇನಂತ ಈ ಥರ ಹತ್ತಿರ ಬಂದಿದೆ. ನೀವು ನೀವು ಮಾಡಬೇಕಾದ್ರೆ ಚಮಚ ಇಟ್ಕೊಂಡು ಬಿಸಿ ಬಿಸಿ ಇರ್ತದಲ್ಲ, ನೋಡಿಕೊಂಡು ನೀವು ಹಿಸುಕಿ ನೋಡ್ಬೋದು ಅದನ್ನು, ಬೆಂದಿದೆಯಾ ಇಲ್ಲ ಅಂತ. ನೋಡಿರಿ, ನೀರೆಲ್ಲ ಆಲ್ಮೋಸ್ಟ್ ಎಲ್ಲ ಬತ್ತಿದೆ. ಈಗ ನೀರು ಬತ್ತಿದೆ. ಎಷ್ಟೊಂದು ನೀರಿಟ್ಟಿದ್ದೆ ನಾನು, ಒಂದು 10 ಬಟ್ಲ ನೀರಿಟ್ಟಿದ್ದೀನಿ, ಅಷ್ಟು ಬತ್ತಿಬಿಟ್ಟವು ಕುದ್ದು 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 ಚಂದ. ಇವಾಗ ಅದು ರೆಡಿ ಆಗ್ತಾಯಿದೆ ಅಂತ ಅರ್ಥ. ಕುದ್ದಿದೆ, ಚೆನ್ನಾಗಿ ಕುದ್ದಿದೆ ಈಗ ನೋಡಿರಿ, ನಿಮಗೆ ಕಾಣಿಸ್ತಿದೆಯಲ್ಲ, ಚಂದ ಕುದ್ದಿದೆ ಈಗ. ಅದು ತಿರುಗ್ಸೋದು ಮಾತ್ರ ಬಿಡಲೇಬಾರ್ದು. ಇಷ್ಟಾದ ನಂತರ ಅಂತೂ ಇನ್ನೂ ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಈಗ ಒಂದು ಬಟ್ಲ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲಿಗಿಂತಲೂ ಒಂಚೂರು ಜಾಸ್ತಿನೇ ಇದೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಅದು ಕರಗೋವರೆಗೂ ನಿಧಾನ ತಿರುಗಿಸ್ತಾ ಇರಬೇಕು. ಬೆಲ್ಲ ಎಲ್ಲ ಕರಗಿ ಚಂದ ಕುದಿಬೇಕದು. ಎಷ್ಟು ಕುದಿಸ್ತೀವಿ ಅಷ್ಟು ಹುಗ್ಗಿ ಟೇಸ್ಟ್ ಬರ್ತದೆ. ಅದು ಹಾಲಿನ ಥರ ಮೇಲೆಲ್ಲ ತೇಲ್ಬೇಕದು. ನೋಡಿರಿ, ಕೈ ಬಿಡದೆ ಸಣ್ಣಗೆ ತಿರುಗಿಸ್ತಾ ಇರಬೇಕು ಅದನ್ನು. ಹಿಂಗೆ ತಿರುಗಿಸ್ತಾ ಇದ್ರೆ ಅದು ತಳ ಹತ್ಕೊಳ್ಳಲ್ಲ, ಇಲ್ಲಾಂದ್ರೆ ತಳಕ್ಕೆ ಹತ್ತಿ ಬಿಡ್ತದೆ. ತಳಕ್ಕೆ ಹತ್ತಿದ್ರೆ ಅದು ಹುಗ್ಗಿ ಟೇಸ್ಟೇ ಹೋಗ್ಬಿಡ್ತದೆ ಅದು. ಇವಾಗ ಅದು ರೆಡಿ ಆಯಿತು ಅನ್ನಿಸ್ತಾ ಇದೆ. ಈಗ ನಾನು ಬ್ರೇಕ್ ತೊಗೊಂಡು ತೊಗೊಂಡು ಕುದಿಸ್ತಾ ಇದ್ದೀನಿ. ನೀವು ಕಂಟಿನ್ಯೂ ಮಾಡೋರಿಗೆ ಒಂದು 30 ನಿಮಿಷ ಹೇಳಿದ್ನಲ್ಲ, 20ರಿಂದ ಒಂದು 30 ನಿಮಿಷ ಕಂಟಿನ್ಯೂ ಕುದಿಸ್ಬೇಕು ಇದನ್ನು. ಖರೆ ಅಂದರೆ ಇದು 1 ಅವರ್ ಕುದಿಸ್ಬೇಕು ಆ್ಯಕ್ಚುಲಿ. ನೆನೆ ಇಟ್ಟು ಕುದಿಸಿದಕ್ಕೆ ಇದು ಒಂದು 30 ನಿಮಿಷ ಕುದಿಸ್ಕೊಂಡಿದ್ದೀನಿ ಕಂಟಿನ್ಯೂ ಆಗಿ. ನೋಡಿರಿ, ಹಿಂಗೆ ಹಿಂಗೆ ಗಟ್ಟಿ ಬರ್ತಾಯಿದೆ ಈಗ, ಇಷ್ಟು ಗಟ್ಟಿ ಬಂತು ನೋಡಿರಿ. ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ನಾನು ತಳಕ್ಕೆ ಹತ್ತದೇನೋ ಅಂತ ಹೀಗೆಲ್ಲ ತಿರುಗಿಸ್ತಾ ಇದ್ದೀನಿ. ನೀವು ಕೂಡ ಫಸ್ಟ್ ಟೈಮ್ ಮಾಡೋರಾಗಲಿ, ನೀವು ಯಾವಾಗ ನೆನಪಾಗ್ತದ ಆವಾಗ ಹುಗ್ಗಿನ ದಿಢೀರಂತ ಮಾಡ್ಕೊಂಡು ಊಟ ಮಾಡ್ಬೋದು. ಈ ಗೋಧಿ ಅಕ್ಕಿ ಸಿಕ್ಕಿಲ್ಲ ಅಂಗಡಿಯಲ್ಲಿ ಅಂತ ಕಾಯೋದೂ ಹತ್ತಲ್ಲ, ಮನೆಯಲ್ಲೇ ನೀವು ಯಾವಾಗ ಬೇಕು ಅವಾಗ ರೆಡಿ ಮಾಡ್ಕೊಳ್ಳೋದು, ಮಾಡ್ಕೊಂಡು ಊಟ ಮಾಡ್ಬೋದು. ಹುಗ್ಗಿ ನೆನಪಾದಾಗ ಕೂಡ ಮಾಡೋಕ್ಕೆ ಇದು ಭಾಳ ಈಸಿಯಾಗಿ ಮಾಡೋ ವಿಧಾನ ಇದು. ನೋಡಿರಿ, ಹಿಂಗೆ ಕೈ ಬಿಡದೆ ತಿರುಗಿಸ್ತಾ ಇರ್ಬೇಕು ಇದನ್ನು. ಕೈ ಬಿಡದೆ ಹೆಂಗೆ ತಿರುಗಿಸ್ತಾ ಇದ್ವಿ ಅಂತಂದ್ರೆ ತಳಕ್ಕೆ ಹತ್ಕೊಳ್ಳಲ್ಲ ಅದು. ಯಾಕೆ ಬೆಲ್ಲ ಅದು ಕರಗಿದಂಗೆಲ್ಲ ಅದು ಸ್ವಲ್ಪ ತಳಕ್ಕೆ ಹತ್ತೋ ಚಾನ್ಸಸ್ ಇರ್ತದೆ. ಹಾಗಾಗಿ ಬೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಇವಾಗ ಕಂಪ್ಲೀಟಾಗಿ ಎಲ್ಲ ಬೆಲ್ಲ ಕರಗಿಬಿಟ್ಟದ. ಇವಾಗ ನಾವು ಇದಕ್ಕೆ ನಾನು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ದ್ರಾಕ್ಷಿ ಮತ್ತು ಸ್ವಲ್ಪ ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ ತುರ್ಕೊಂಡು, ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನೆಲ್ಲ ಹಾಕ್ಕೋತೀನಿ. ನಾನು ಡೈರೆಕ್ಟಾಗಿ ಹಾಕ್ಕೋತಿದ್ದೀನಿ. ಯಾರು ಇಷ್ಟ ಆದವರು ನೀವು ಇದನ್ನು ತುಪ್ಪದಲ್ಲಿ ಹುರ್ಕೊಂಡು ಹಾಕ್ಕೋಬೋದು. ನಾನು ತುಪ್ಪ ಕೂಡ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ಈಗ.
ಹಾಕ್ಕೊಂಡಿದ್ದು ಚಂದ ಕುದಿಬೇಕಿದು. ನೋಡಿರಿ, ತುಪ್ಪ ಹಿಂಗೆ ಡೈರೆಕ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ಮೆಥಡಲ್ಲಿ ಕೂಡ ಹೇಳ್ತೀನಿ ನಿಮ್ಗೆ. ಭಾಳ ರುಚಿಯಾಗಿ ರುಚಿ ರುಚಿಯಾದ ಹುಗ್ಗಿ, ಬಿಸಿ ಬಿಸಿ ಹುಗ್ಗಿ, ದಿಢೀರಂತ ಮಾಡ್ಕೊಂಡು ತಿನ್ನೋ ಹುಗ್ಗಿ ಇದು. ಹುಗ್ಗಿ ಅದು ಚಂದ ಕುದ್ದಾದಮೇಲೆ ಅದಕ್ಕೆ ತುಪ್ಪದ ಒಗ್ಗರಣೆ ಹಾಕೋಬೋದು. ಒಗ್ಗರಣೆ ನೀವು ಮಾಡಬೇಕಂದ್ರೆ ಹೆಂಗೆ ಮಾಡ್ಬೇಕಂತಂದರೆ, ಇನ್ನೊಂದು ಪಾತ್ರೆಯೊಳಗೆ ತುಪ್ಪ, ಒಳ್ಳೆ ತುಪ್ಪ ಇರಬೇಕದು. ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ ಅದ್ರೊಳಗೆ ಹಾಕಿ ಸ್ವಲ್ಪ ಹುರಿಬೇಕು. ಅದು ಹುಗ್ಗಿ ರೆಡಿ ಆದ ನಂತರ ಕೊನೆಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನಿಧಾನ ಕಲಿಸ್ಬೇಕು. ಅದನ್ನು ನಿಧಾನ ಕಲಸಿ ಅದು ಎಷ್ಟು ಬೇಕೋ ಅಷ್ಟು ಗಟ್ಟಿತನ ಬಂದಮೇಲೆ ಉರಿ ಆರಿಸ್ಬಿಡ್ರಿ. ನೋಡಿರಿ ಹೆಂಗೆ ರೆಡಿ ಆಯ್ತಿದು ಬಿಸಿ ಬಿಸಿ ಹುಗ್ಗಿ, ತುಪ್ಪದ ಸುವಾಸನೆಯ ಸಿಹಿ ಗೋಧಿ ಹುಗ್ಗಿ ತಯಾರು. ನಿಮಗೆ ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ, ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳು ಎಲ್ರಿಗೂ, ಧನ್ಯವಾದಗಳು. ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರಿ, ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು. Thank you so much.